ನಿಜಕ್ಕೂ ಯೂಟ್ಯೂಬರ್ಸು ಬಹಳ ದೊಡ್ಡ ಮಹತ್ತರವಾದ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ರು. ಅವ್ರ ಮೇಲೆ ಏನು ಇವರು ಹೋಗಿ ಏಕಾಏಕಿ ಏಕಪಕ್ಷೀಯವಾಗಿ ಗ್ಯಾಗ್ ಆರ್ಡರ್ ತೆಗೆದುಕೊಂಡು ಬಂದಿದ್ದು, ಇದು ಬಹಳ ಈ ಹೋರಾಟಕ್ಕೆ ಬಹಳ ಹಿನ್ನಡೆ ಆಗಿತ್ತು. ಆದರೆ ಈಗ ಏನು ಅದೃಷ್ಟವಶಾತ್ ಈಗ ಹೈಕೋರ್ಟ್ನಲ್ಲಿ ಆ ಗ್ಯಾಗ್ ಆರ್ಡರ್ಗೆ ತಡೆ ಸಿಕ್ಕಿದೆ. ಹಾಗಾಗಿ ನಾವು ಅವನ ಐ ವಿಟ್ನೆಸ್ ಆದ್ರೂ ಅವನು ದರೋಡೆಕೋರ ಆಗಿರೋ ಕಾರಣಕ್ಕಾಗಿ ನಾವು ಅವನನ್ನ ಪರಿಗಣಿಸಲ್ಲ ಅಂತ ಹೇಳೋದಕ್ಕೆ ಬರುತ್ತಾ? ಇವತ್ತು ಸಮಾನ ಮನಸ್ಕರೆಲ್ಲ ಸೇರಿ ಬೆಂಗಳೂರಿನಲ್ಲಿ ಏನು ಸೌಜನ್ಯ ಸೇರಿದಂಗೆ ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂಥ ನೂರಾರು ಅತ್ಯಾಚಾರದ ಕೊಲೆ ಪ್ರಕರಣಗಳಿದ್ದಾವೆ, ಅದಕ್ಕೆ ನ್ಯಾಯ ಸಿಗಬೇಕು, ನ್ಯಾಯ ಪಡ್ಕೋಬೇಕು ಅಂತ ಹೇಳಿ ಆಗ್ರಹಿಸಿ ಇವತ್ತೊಂದು ಸತ್ಯಾಗ್ರಹ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಿಮಗೆಲ್ಲ ಈಗಾಗಲೇ ಗೊತ್ತಿರೋಂಗೆ ಇದೊಂದು ನಿರಂತರವಾಗಿ ಏನು ಸೌಜನ್ಯ ಕೊಲೆ ಪ್ರಕರಣದಿಂದ ಶುರುವಾಗಿ ನಿರಂತರವಾಗಿ ಧರ್ಮಸ್ಥಳದ ವಿಚಾರವಾಗಿ ಹೋರಾಟಗಳು ನಡೀತಾ ಇದ್ದಾವೆ. ಈಗ ಇತ್ತೀಚೆಗೆ ಏನು ಒಬ್ಬ ಅನಾಮಿಕ ವ್ಯಕ್ತಿ ಬಂದು ನಾನು ನೂರಾರು ಶವಗಳನ್ನು ಧರ್ಮಸ್ಥಳದ ದಣಿಗಳು ಹೇಳಿದಂತಹ ನೂರಾರು ಶವಗಳನ್ನು ತೆಗೆದುಕೊಂಡೋಗಿ ಕಾಡಿನ ಮಧ್ಯದಲ್ಲಿ ನಿರ್ಜನ ಪ್ರದೇಶಗಳಲ್ಲಿ ನಾನು ಹೂತಾಕಿದ್ದೀನಿ, ನನಗೆ ನೀವು ಕರ್ಕೊಂಡೋಗಿ ಕೇಳಿದ್ರೆ ನಾನು ಅದನ್ನೆಲ್ಲ ಶವಗಳನ್ನು ತೆಗೆದು ತೋರಿಸ್ತೀನಿ ಅನ್ನುವಂಥ ವಿಚಾರವಾಗಿ ಆತ ಏನು ಮುಂದೆ ಬಂದಿದ್ದಾನೆ. ಮತ್ತೊಮ್ಮೆ ಈ ವಿಚಾರ ಮುನ್ನೆಲೆಗೆ ಬಂದು ಈಗಾದರೂ ನಾವು ನ್ಯಾಯ ಪಡ್ಕೋಬೋದಾ, ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ಕಾರಣರಾದವರನ್ನ ಪತ್ತೆ ಹಚ್ಚೋದಿಕ್ಕೆ ಈ ಅನಾಮಿಕ ವ್ಯಕ್ತಿ ಕಾರಣನಾಗ್ತಾನ ಅನ್ನುವಂಥ ಕುತೂಹಲದಲ್ಲಿ ಈಗ ತನಿಖೆ ಶುರುವಾಗಿದೆ. ಮೊದಮೊದಲು ಸರ್ಕಾರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ಇದ್ರ ಬಗ್ಗೆ ಹೋರಾಟ ಮತ್ತೆ ಒತ್ತಡಗಳು ಶುರುವಾದಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಈಗ SIT ರಚನೆ ಮಾಡಿ SIT ವತಿಯಿಂದ ಅಲ್ಲಿ ತನಿಖೆ ಪ್ರಾರಂಭ ಆಗ್ತಾ ಇದೆ. ನಾವು ಈ ಸಂದರ್ಭದಲ್ಲಿ ಸಮಾನ ಮನಸ್ಕರೆಲ್ಲ ಸೇರಿ ಈ ತನಿಖೆ ನ್ಯಾಯಯುತವಾಗಿ, ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ನಡಿಬೇಕು, ಯಾವುದೇ ರೀತಿಯಾಗಿ ದಾರಿ ತಪ್ಪಬಾರ್ದು, ದಿಕ್ಕು ತಪ್ಪಬಾರ್ದು ಅನ್ನುವಂತಹ ಒತ್ತಡವನ್ನ ಸರ್ಕಾರದ ಮೇಲೆ ಏರಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ಪ್ರಾರಂಭಿಕ ಹೋರಾಟ. ಏನು ಸಮಾಜದಲ್ಲಿ ಬೇರೆ ಬೇರೆ ಜನರು, ಬೇರೆ ಬೇರೆ ಸಂಘಟನೆಯ ಬೇರೆ ಬೇರೆ ವ್ಯಕ್ತಿಗಳು ಮತ್ತೆ ವಕೀಲರು ಸೇರಿದಂಗೆ ಹಲವಾರು ಜನರು ಅವರದೇ ಆದಂತಹ ಹಿನ್ನೆಲೆಯಲ್ಲಿ ಧ್ವನಿ ಎತ್ತುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಎಲ್ಲರನ್ನ ಒಟ್ಟುಗೂಡಿಸಿ ಒಂದು ಕಡೆಯಲ್ಲಿ ಒಂದು ಧ್ವನಿಯಾಗಿ ನಾವು ಈ ಹೋರಾಟವನ್ನ ಕಟ್ಟಬೇಕು, ಮುಂದುವರಿಸಬೇಕು ಅಂತ ಹೇಳಿ ಮತ್ತೆ ಈ ಹೋರಾಟ ನಿರಂತರತೆಯನ್ನು ಕಾಪಾಡ್ಕೋಬೇಕು. ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಎಲ್ಲ ಸಾವುಗಳಿಗೆ ನ್ಯಾಯ ಪಡ್ಕೊಳ್ಳುವ ನಿಟ್ಟಿನಲ್ಲಿ ಈ ಹೋರಾಟ ಸಾಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಎಲ್ಲರ ಸಂಘಟನೆಯವರನ್ನು ಸೇರಿಸಿಕೊಂಡು ನಾವು ಸಮಾನ ಮನಸ್ಕರ ವೇದಿಕೆ ಮಾಡಿಕೊಂಡು ಈ ಹೋರಾಟ ಇವತ್ತು ನಡೀತಾ ಇದೆ. ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೋರಾಟ ಶುರುವಾಗಿದೆ. ನಮ್ಮ ಬೇಡಿಕೆ ಇಷ್ಟೇ, ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಅಲ್ಲಿ ತನಿಖೆ ಆಗಬೇಕು. ತಪ್ಪಿತಸ್ಥರು ಯಾರಿದ್ದಾರೆ ಅವರೆಲ್ಲರೂ ಆ ತಪ್ಪಿತಸ್ಥರು ಆಚೆಗೆ ಬರಬೇಕು, ಸತ್ಯ ಆಚೆಗೆ ಬರಬೇಕು. ನಾವು ಯಾವ ವ್ಯಕ್ತಿ ಅಥವಾ ಯಾವ ಸಂಘಟನೆ ಅಥವಾ ಯಾವ ಇನ್ನೊಬ್ಬರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇಲ್ಲ. ಒಟ್ಟಾರೆ ಅಲ್ಲಿ ಏನು ಒಂದು ರೀತಿಯಾಗಿ ನಿಗೂಢವಾಗಿ ಸಾವಿಗೀಡಾಗಿರುವಂತಹ ಹಲವಾರು ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಂತಹ ಪ್ರಕರಣಗಳಲ್ಲಿ ನ್ಯಾಯ ಸಿಗಬೇಕು ಅಷ್ಟೇ, ನ್ಯಾಯ ಪಡ್ಕೊಳ್ಳೋದಷ್ಟೇ ನಮ್ಮ ಈ ಒಂದು ಹೋರಾಟದ ಗುರಿಯನ್ನ ಇಟ್ಕೊಂಡು ನಾವು ಈ ಹೋರಾಟವನ್ನ ಮಾಡ್ತಾ ಇದೀವಿ. ನಮಸ್ಕಾರ, thank you.
Sir, ಈಗ ಅದು ಅಲ್ಲಿ ಮಾಜಿ ಅಧ್ಯಕ್ಷರು ಕೇಶವಗೌಡರು ಅವನ್ನ ಕಳ್ಳ ಅಂತ ಮಾಡ್ತಾ ಇದ್ದಾರೆ. ಇವಾಗ ಭೀಮಾ ಬಂದಿರೋ ವ್ಯಕ್ತಿನ ಕಳ್ಳ ಅಂತ ಇದ್ ಮಾಡ್ತಾ ಇದ್ದಾರೆ, ಚಿನ್ನ ಕದೀತಾ ಇದ್ದ ಅಂತ. ಅದಕ್ಕೆ ನಿಮ್ದು ಉತ್ತರ ಸರ್?
ನೋಡಿ, ಒಬ್ಬ ಕಳ್ಳ ದರೋಡೆಕೋರ, ಕಳ್ಳ ಅಂತಾನೆ ನಾನು ದರೋಡೆಕೋರ ಅಂತಾನೆ ಅನ್ಕೊಳ್ಳೋಣ. ಕದ್ಕೊಂಡು ಲೂಟಿ ಮಾಡ್ಕೊಂಡು ಹೆಗ್ಲ ಮೇಲೆ ಚೀಲ ಹಾಕೊಂಡು ಹೋಗ್ತಾ ಇರ್ತಾನೆ. ರಸ್ತೆಯಲ್ಲಿ ಒಂದು ರೇಪ್ ನಡೀತಾ ಇರುತ್ತೆ, ಅವನು ಕಣ್ಣಿಂದ ಆ ರೇಪನ್ನ ನೋಡ್ತಾನೆ. ಸೊ ಈಗ ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ಅವನು ಐ ವಿಟ್ನೆಸ್, ಯಾರೋ ದರೋಡೆ ಮಾಡ್ಕೊಂಡು ಚೀಲದಲ್ಲಿ ಲೂಟಿಯನ್ನ ಇಟ್ಕೊಂಡು ಬಂದಿರುವಂತ ವ್ಯಕ್ತಿ ಐ ವಿಟ್ನೆಸ್. ಈಗ ಆತ ಐ ವಿಟ್ನೆಸ್ ಅನ್ನ ಪೊಲೀಸರು ಕನ್ಸಿಡರ್ ಮಾಡ್ಬೇಕಾ ಬೇಡವಾ? ಅವನೇ ದರೋಡೆ ಮಾಡ್ಕೊಂಡು ಬಂದಿದ್ದಾನೆ, ಅವನೇ ಲೂಟಿ ಮಾಡ್ಕೊಂಡು ಬಂದಿದ್ದಾನೆ, ಅವನೊಬ್ಬ ಕಳ್ಳ, ಹಾಗಾಗಿ ನಾವು ಅವನ ಐ ವಿಟ್ನೆಸ್ ಆದ್ರೂ ಅವನು ದರೋಡೆಕೋರ ಆಗಿರೋ ಕಾರಣಕ್ಕಾಗಿ ನಾವು ಅವನನ್ನ ಪರಿಗಣಿಸಲ್ಲ ಅಂತ ಹೇಳೋದಕ್ಕೆ ಬರುತ್ತಾ? ಸಾಧ್ಯ ಇದೆಯಾ? ಹಾಗಾಗಿ ಅವ್ರು ಮಾಡ್ತಾ ಇರುವಂಥದ್ದು, ಹೇಳ್ತಾ ಇರುವಂಥದ್ದು ಈ ತರ ಸಿಲ್ಲಿ ಸಿಲ್ಲಿ ತುಂಬಾ ಸಿಲ್ಲಿ ಆಗಿರುವಂತಹ ವಿಚಾರ. ಅದನ್ನ ಆ ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ.
ಸರ್, ಈಗ ಗ್ಯಾಗ್ ಆರ್ಡರ್ ತೆರವಾಗಿದೆ, ಅದ್ರ ಬಗ್ಗೆ ಸರ್.
ನೋಡಿ, ಗ್ಯಾಗ್ ಆರ್ಡ್ರು ಬಹಳ ಮುಖ್ಯವಾಗಿ ಇವತ್ತು ಈ ವಿಚಾರ, ಈ ಪ್ರಕರಣ ಆ ಮುನ್ನೆಲೆಗೆ ಬರೋದಕ್ಕೆ ನೂರಾರು ಜನ, ಹೆಚ್ಚು ಕಡಿಮೆ ಸಾವಿರಾರು ಜನ ಯೂಟ್ಯೂಬರ್ಸು ಧ್ವನಿಯಾಗಿದ್ರು. ನಿರಂತರವಾಗಿ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತಹ ಅನ್ಯಾಯ, ಆ ದೌರ್ಜನ್ಯ, ಶೋಷಣೆಗಳ ವಿರುದ್ಧ ಧ್ವನಿ ಎತ್ಕೊಂಡು ಬಂದ್ರು. ಅವರು ನಿರಂತರವಾಗಿ ಧ್ವನಿ ಎತ್ಕೊಂಡು ಬಂದಂತಹ ಕಾರಣಕ್ಕಾಗಿ ಇವತ್ತು ಇಲ್ಲಿ ತನಕ ಈ ಪ್ರಕರಣ ಜೀವಂತವಾಗಿತ್ತು. ಈಗ ಏನು ಈ ಅನಾಮಿಕ ವ್ಯಕ್ತಿ ಬಂದು ತಾನು ಶವಗಳನ್ನ ತೋರಿಸ್ತೀನಿ ಅನ್ನೋ ತನಕನೂ ಈ ಪ್ರಕರಣ ಮುಂದುವರೆದಕ್ಕೆ ಕಾರಣಕರ್ತರಾಗಿರೋದು ಬಹಳ ಮುಖ್ಯವಾಗಿ ಇವತ್ತು ಮುಖ್ಯವಾಹಿನಿಗಳು ಎಲ್ಲರೂ ಬೇರೆ ಬೇರೆ ತರದ ಏನು ಬೇರೆ ಬೇರೆ ಜನರ ಹಿಂದೆ ಬಿದ್ದು ಬಕೆಟ್ ಇಟ್ಕೊಂಡು ಅವ್ರದನ್ನ ಎಂಜಿಲ್ ಕಾಸಿಗೆ ಹಿಂದೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಿಜಕ್ಕೂ ಯೂಟ್ಯೂಬರ್ಸು ಬಹಳ ದೊಡ್ಡ ಮಹತ್ತರವಾದ ಒಂದು ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ರು. ಅವ್ರ ಮೇಲೆ ಏನು ಇವರು ಹೋಗಿ ಏಕಾಏಕಿ ಏಕಪಕ್ಷೀಯವಾಗಿ ಗ್ಯಾಗ್ ಆರ್ಡರ್ ತೆಗೆದುಕೊಂಡ್ ಬಂದಿದ್ರು. ಇದು ಬಹಳ ಈ ಹೋರಾಟಕ್ಕೆ ಬಹಳ ಹಿನ್ನಡೆ ಆಗಿತ್ತು. ಆದ್ರೆ ಈಗ ಏನು ಅದೃಷ್ಟವಶಾತ್ ಈಗ ಹೈಕೋರ್ಟ್ನಲ್ಲಿ ಆ ಗ್ಯಾಗ್ ಆರ್ಡರ್ಗೆ ತಡೆ ಸಿಕ್ಕಿದೆ. ಆ ವಿಚಾರವಾಗಿ ನಮ್ಮ ಬಾಲನ್ ಸರ್ ಸೇರಿದಂಗೆ ಹಲವಾರು ಜನರು, ಹಲವಾರು ವಕೀಲರು ಉಚಿತವಾಗಿ ಹೋರಾಟವನ್ನ ಮಾಡೋದ್ರ ಮುಖಾಂತರ ಹೈಕೋರ್ಟ್ನಲ್ಲಿ ಅದನ್ನ ತೆರವುಗೊಳಿಸಕ್ಕಂತ ಕೆಲಸವನ್ನ ಮಾಡಿದರೆ ಇದಂತೂ ನಿಜಕ್ಕೂ ಒಂದು ಚಾರಿತ್ರಿಕವಾದಂತಹ ಹೋರಾಟ. ಈ ಪ್ರಕರಣದಲ್ಲಿ ಧರ್ಮಸ್ಥಳದ ವಿಚಾರದಲ್ಲಿ ಬರುವಂತಹ ಎಲ್ಲ ಹರ್ಡಲ್ಸ್ಗಳನ್ನ ನಾವೀಗ ಒಗ್ಗಟ್ಟಾಗಿ ಎದುರುಗೊಳ್ತೀವಿ ಎನ್ನುವಂತಹ ಸಂದೇಶವನ್ನ ಇವತ್ತು ಹೋರಾಟಗಾರರು ಮುಂದಿಟ್ಟಿದ್ದಾರೆ. ಹಾಗಾಗಿ ಗ್ಯಾಗ್ ಆರ್ಡರ್ ಈಗ ಆದೇಶ ರದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ಏನು ಇದು ಈಗ ನಿರಂತರವಾಗಿ ಈ ಹೋರಾಟಕ್ಕೆ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಂತ ಎಲ್ಲರೂ ಕೂಡ ಮತ್ತೊಮ್ಮೆ ಈ ವಿಚಾರಕ್ಕೆ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ನಮಸ್ಕಾರ.